ಈ ರೋಡಲ್ಲಿ ಮೇಯ್ನು ಕ್ರಾಸ್ಗಳಿಗೆ ಬೋರ್ಡು ಹಾಕಿಲ್ಲ, ಹೆವಿ ಹಳ್ಳಗುಂಡಿ ಹತ್ರ ಒಂದು ಹಂಸು ಹಾಕಿಲ್ಲ. ಎದುರುಗಡೆ ಗಾಡಿ ಬರ್ತದೆ ಅಂತ ಅಟ್ಲೀಸ್ಟ್ ಮಿರರ್ದು ಇದು ಬರುತ್ತಲ್ಲಪ್ಪ, ಅದನ್ನು ಹಾಕಿಲ್ಲ. ರೋಡ್ನು ಅಷ್ಟೇ, ಆಗ್ದಿದ್ದ ಹಳ್ಳ ಕೊಳ್ಳ ಹಳ್ಳ ಕೊಳ್ಳ ಹಂಗೆ ಅವೆ.
ಯಾವ ರೋಡ್?
ಮಿನಿಮಮ್ ಇದು ಮಾಗಡಿ ರೋಡು. ಮಾಗಡಿ ಟಚ್ ಆಗಕ್ಕೆ ಫುಲ್ಲು ಬಾರೆ ಬೇರೆ. ಈ ಗೂಡ್ಸ್ ಗಾಡಿಗಳೇನಾರ ನೈಟ್ ಹೊತ್ತು ಬಂದ್ಬಿಟ್ರಂತೂ ಅವ್ರು ಏನಾರ ಆಫ್ ಆದ್ರೆ ಏನಂದ್ರೆ ಏನು ಸಿಗಲ್ಲ ಇಲ್ಲಿ. ಯಾವ ಪಂಚರ್ ಅಂಗಡಿ ಇಲ್ಲ, ಯಾವ ಅಂಗಡಿ ಇಲ್ಲ. ಏನಾರ ಹೆಚ್ಚು ಕಮ್ಮಿ ಆದ್ರೆ ಕೇಳೋದಕ್ಕೆ ಒಂದು ಮನೆನೂ ಇಲ್ಲ. ಫುಲ್ಲು ಕಾಡು. ಇದು ಏನದ ಘಾಟ್ ಸೆಕ್ಷನ್ ಥರ ರೋಡ್ ಬೇರೆ. ಆ ರೇಂಜಿಗೆ ನೋಡ್ತಾ ಇದ್ರೆ ಹಗಲೊತ್ತಲ್ಲೇ ಭಯ ಆಗೋ ರೋಡ್ ಇದು. ಅಷ್ಟು ಇದರಿಂದ ಓಡ್ತಾರೆ ಗೊತ್ತಾ? ಈಗ ಹೇಳ್ಬೇಕು ಅಂದ್ರೆ ಅದು ಅಲ್ಲಿ ಇಲ್ಲಿ ರೋಡಲ್ಲಿ ಅಡ್ಡ ಹಾಕ್ಬಿಟ್ಟು ಕಳ್ತನ ಪಳ್ತನ ಮಾಡ್ತಾರಂತಲ್ಲ, ಅಂಥವ್ರಿಗೆಲ್ಲ ಹೇಳ್ ಮಾಡ್ಸಿದ್ ರೋಡ್ ಇದು. ಸುಮ್ಮನೆ ಎದುರುಗಡೆ ನನ್ನ ರೋಡ್ ಅಷ್ಟಾಗ್ಲ ಐತೆ ಅಂತ ಕಲ್ಗಳು ನೆಟ್ಟವ್ರು ನೋಡು. ಆದ್ರೆ ಅಲ್ಲಿವರೆಗೂ ರೋಡ್ ಎಕ್ಸ್ಚೇಂಜ್ ಮಾಡಿಲ್ಲ, ಒಂದು ಗಿಡ ಗಂಟೆ ಕತ್ತರಿಸಿಲ್ಲ. ರೋಡ್ ಮೇಲೆ ಅರ್ಧ ಕಸ ಬಂದೈತೆ. ರೋಡ ಇಲ್ವೋ ಅಂತ ಬರೀ ಘಾಟ್ ಸೆಕ್ಷನ್ ಇದು. ಈ ರೋಡ್ಗೆ ಇಷ್ಟು ಸ್ಪೀಡಲ್ಲಿ ಹೋಗಿ ಮುಂದೆ ಹಂಸಿದೆ, ಇಷ್ಟು ಕಿಲೋಮೀಟ್ರ್ ಊರು ಸಿಗುತ್ತೆ ಅಂತ ಒಂದು ಬೋರ್ಡ್ ಅಂದ್ರೆ ಒಂದು ಬೋರ್ಡ್ ಇಲ್ಲ ಇಲ್ಲಿ. ಭಯಂಕರ ಡೇಂಜರ್ಗೆ ಡೇಂಜರ್ ರೋಡ್ ಇದು. ಏನಾರು ಹೆಚ್ಚು ಕಮ್ಮಿ ಆದ್ರೆ ಕರೆದ್ರು ಯಾರು ಹಾ, ಭಯಂಕರ ಲಾಸ್ಟ್ಗೆ.
ಪಾಳ್ಯ.